ಮನೆಯಲ್ಲಿ ಕಳ್ಳತನ ಮಾಡಲು ಬಂದಂತಹ ವ್ಯಕ್ತಿಯನ್ನ ಸ್ಥಳೀಯರು ಗಮನಿಸಿ ಮನೆಯಲ್ಲೇ ಲಾಕ್ ಮಾಡಿ ಆತನನ್ನ ಪೊಲೀಸರಿಗೆ ಒಪ್ಪಿಸಿರುವ ಘಟನೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಬಳಿ ಇರುವಂತಹ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಚಿಕ್ಕನಹಳ್ಳಿ ಗ್ರಾಮದ ಬೈರೇಗೌಡ ಎಂಬುವರಿಗೆ ಸೇರಿದಂತಹ ಮನೆಯಲ್ಲಿ ಕಳ್ಳನೊಬ್ಬ ಕಳ್ಳತನ ಮಾಡಲು ದ್ವಿಚಕ್ರ ವಾಹನದಲ್ಲಿ ಗಡಾರಿಯನ್ನ ಹಿಡಿದುಕೊಂಡು ಬಂದಿದ್ದಾನೆ. ಮನೆಯೊಳಗೆ ಪ್ರವೇಶಿಸುವುದನ್ನ ಕಂಡಂತಹ ಸ್ಥಳೀಯರು ಬಳಿಕ ಮನೆಯವರಿಗೆ ವಿಚಾರ ತಿಳಿಸಿ ಆತನನ್ನ ಮನೆಯಲ್ಲಿಯೇ ಹಾಕಿ ಹೊರಗಡೆಯಿಂದ ಲಾಕ್ ಮಾಡುವುದರ ಮೂಲಕ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಯಲಹಂಕ ಮೂಲದ ನವೀನ್ ಮೂವತ್ತು ವರ್ಷ ಎಂದು ಈತನನ್ನ ಗುರುತಿಸಲಾಗಿದೆ. ಈತ ಕಳ್ಳತನಕ್ಕೆ ಬಂದಿದ್ದನೋ ಅಥವಾ ಮದ್ಯ ಕುಡಿದು ಬಂದು ಮನೆಯಲ್ಲಿ ಲಾಕ್ ಆದನೋ ಎಂದು ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. ಮನೆಯವರು ಬೀಗ ಹಾಕೊಂಡು ಕೆಲಸಕ್ಕೆ ಹೋಗಿದ್ರು. ಈ ವೇಳೆ ಬೀಗ ಒಡೆದು ಮನೆಗೆ ನುಗ್ಗಿರುವ ಕಳ್ಳ ಒಳಗೆ ಹೋಗುವುದನ್ನ ಗಮನಿಸಿದ್ರು. ಈ ಸಂದರ್ಭದಲ್ಲಿ ಹೊರಗಡೆಯಿಂದ ಲಾಕ್ ಮಾಡುವುದರ ಮೂಲಕ ಆತನನ್ನ ಪೊಲೀಸರಿಗೆ ಕೂಡ ಒಪ್ಪಿಸಿದ್ದಾರೆ. ಇನ್ನು ಆತನನ್ನ ಪೊಲೀಸರು ಕರೆದುಕೊಂಡು ಹೋಗುವ ವೇಳೆ ಗ್ರಾಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ನಾಗರಿಕರು ಜಮಾವಣೆಯಾಗಿ ಕಳ್ಳನನ್ನ ವೀಕ್ಷಿಸುತ್ತಿದ್ದ ದೃಶ್ಯಗಳು ಕಂಡುಬಂದವು.
ಈ ಮನೆ ಯಜಮಾನ್ರು ಅವರೇ. ಸರಿ, ಈ ಮನೆ ಕರ್ಕೊಂಡು ಹೋಗ್ಬಿಡ್ರಿ. ಇಲ್ಲ, ಈ ಮನೆ ಯಜಮಾನ್ರವ್ರ ನಾನು ಕೂಗಿನ ಅವಾಗೆ ಸರ್, ನಾನು ಕಳ್ಸ್ಕೊಡ್ತೀನಿ ಬಾರ ನನ್ನ ಮಗನೇ ಅಲ್ಲೇ ಅಡಿಕೆ ಕಿಟ್ಟಿದಾಗ ನೋಡ. ಆಯಮ್ಮನೆ ಮಗು ಕೂಲಿ ನಾಲಿ ಮಾಡಿ ಸಂಪಾದನೆ ಮಾಡ್ತಾರೆ. ಆ ಮಗುವೆ ಈಗಲೇ ಇಲ್ಲೇ ಬಿದ್ದವನ. ಆಗಲ್ಲ ನೋಡಿದೆ ಬಿಡ, ಆಗಲ್ಲ ಆಗಲ್ಲ ಆಗಲ್ಲ. ಆ ಮಗುವೆ ಯಾವ ಊರ ಈಗ ಯಾರು ಕೇಳೋರು ಕದು ಊರ? ಆವಾಗ ನಾನು ಕೇಳ್ದೆ ಸಂದನಹಳ್ಳಿ ಅಂದ, ಈ ಸಂದನಹಳ್ಳಿ ಅಲ್ಲ ಅಂದ ಸಾರು, ಸಂದನಹಳ್ಳಿ ಅಂದ. ಹಾಂ, ಕದ್ರ ಸುಮ್ಮನೆ ಯಾಕೆ ಅದು ಇದು ಮಾಡ್ತೀರಿ? ಅವನು ಯಾವ ಅವ್ರೇನು ಹೇಳ್ತಾರೆ?
ಅವನೇ.
ರೆಸ್ಪಾನ್ಸಿಬಲ್ ತಗೋಬೇಕು. ಹೊಡೆದ್ಬಿಟ್ರೆ.